ಹಾಯ್ ಎವ್ರಿವಾನ್, ನಮಸ್ತೆ. ಇವತ್ತಿನ ಪದಬಂಧದ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಪದಬಂಧವನ್ನು ಗಮನಿಸೋಣ ಬನ್ನಿ. ಎಡದಿಂದ ಬಲಕ್ಕೆ ಎರಡನೇ ಕ್ರಮ ಸಂಖ್ಯೆ ಮೀನು ಹಿಡಿಯಲು ಬಳಸುವ ಚಿಕ್ಕ ಸಾಧನ, ಎರಡು ಅಕ್ಷರಗಳು. ಉತ್ತರ ಗಾಳ. ಓಕೆ, ಮೂರನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ದೊಗಳೆಯಾಗಿರುವ ಪ್ಯಾಂಟು, ಮೂರು ಅಕ್ಷರಗಳು. ದೊಗಳೆ ಅಂದರೆ ಆರಾಮದಾಯಕವಾಗಿರುವಂತಹ ಅಂತ. ಇಂಗ್ಲೀಷಲ್ಲಿ ಲೂಸ್ ಆಗಿರುವಂತಹ ಪ್ಯಾಂಟನ್ನು ಪೈಜಾಮ ಅಂತ ಹೇಳ್ತಾರೆ. ಐದನೆಯ ಕ್ರಮ ಸಂಖ್ಯೆಯನ್ನು ಗಮನಿಸೋಣ. ವಧೂವರರು ಜೊತೆಯಾಗಿ ಇಡುವ ಏಳು ಹೆಜ್ಜೆಗಳು, ನಾಲ್ಕು ಅಕ್ಷರ. ಇದು ಕೂಡ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಮದುವೆಯಲ್ಲಿ ಇದು ಒಂದು ಪದ್ಧತಿ ಅಥವಾ ಪ ಕ್ರಮವನ್ನು ನಡೆಸ್ಕೊಂಡು ಬರ್ತಾರೆ. ಉತ್ತರ ಸಪ್ತಪದಿ. ಮುಂದಿನ ಕ್ರಮ ಸಂಖ್ಯೆ ಆರನ್ನು ನೋಡೋಣ. ಮೆಟ್ಟಿಲಿನ ಪರ್ಯಾಯ ಪದ, ನಾಲ್ಕು ಅಕ್ಷರಗಳು. ನಾಲ್ಕು ಅಕ್ಷರಗಳಿರುವಂತಹ ಮೆಟ್ಟಿಲು ಅನ್ನುವ ಪದಕ್ಕೆ ಪರ್ಯಾಯ ಪದ ಪಾವಟಿಗೆ ಅಂತ ಹೇಳ್ತಾರೆ. ಪಾವಟಿಗೆ. ಈಗ ಎಂಟನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಮೂರಕ್ಷರದ ನತ್ತು. ನತ್ತು ಅಂದರೆ ಮೂಗಿಗೆ ಹಾಕಿಕೊಳ್ಳುವಂತಹ ಆಭರಣ. ಉತ್ತರ ಮುಖರ. ಈ ಮುಖರ ಅನ್ನುವ ಪದವನ್ನು ನಾನು ಯಾಕೆ ಬಳಸಿದ್ದೀನಿ ಅಂತಂದರೆ ಈ ಪದಬಂಧಕ್ಕೆ ಸೂಕ್ತವಾಗಿರುವಂತಹ ಪದವಾಗಿದೆ ಇದು. ಸೊ ಒಂದನೇ ಕ್ರಮ ಸಂಖ್ಯೆ ಮೇಲಿನಿಂದ ಕೆಳಗೆ ಇರುವಂಥ ವಿಭಾಗದಲ್ಲಿ ಮೊದಲನೇ ಕ್ರಮ ಸಂಖ್ಯೆಗೆ ಬರುವಂತಹ ಕಡೆಯ ಅಕ್ಷರ ಖ ಇರೋದರಿಂದ ಮೂಗುತಿ ಅನ್ನುವ ಪದ ಇದಕ್ಕೆ ಸೂಕ್ತವಾಗೋದಿಲ್ಲ. ಹಾಗಾಗಿ ಮುಖರ ಅನ್ನುವ ಪದವನ್ನು ನಾನು ಆರಿಸಿದ್ದೇನೆ. ಸೊ ಮುಂದಿನ ಕ್ರಮ ಸಂಖ್ಯೆಯನ್ನು ನೋಡೋಣ. ಹತ್ತನೆಯದು, ಪಾದ ಊರಿದ ಗುರುತು ಇಲ್ಲಿ ತಿರುಗಿದೆ. ಸೊ ಪಾದ ಊರಿದ ಗುರುತು ಅನ್ನುವ ಪದವನ್ನು ನಾವು ತಿರುಗಿದೆ ಅಂದರೆ ಬಲದಿಂದ ಎಡಕ್ಕೆ ಬರಿಬೇಕು. ಸೊ ಉತ್ತರ ಹೆಜ್ಜೆ. ಅದನ್ನು ಬಲದಿಂದ ಎಡಕ್ಕೆ ಬರಿಬೇಕು. ಈ ಒಂದು ಪದದ ಪದದಿಂದ ಏಳನೇ ಕ್ರಮ ಸಂಖ್ಯೆ ಯಾವುದು? ಮೇಲಿನಿಂದ ಕೆಳಕ್ಕೆ ಇರುವಂತಹ ಏಳನೇ ಕ್ರಮ ಸಂಖ್ಯೆಯ ಉತ್ತರ ಕೂಡ ನಮಗೆ ಸಿಕ್ಕಿದೆ. ಆ ಕ್ಲೂವನ್ನು ಒಂದ್ಸಲ ಗಮನಿಸ್ಕೊಂಡು ಬರೋಣ. ಏಳನೇ ಕ್ರಮ ಸಂಖ್ಯೆ ಕಾಲಿಗೆ ಧರಿಸುವ ಆಭರಣ. ಉತ್ತರ ಸರಿಯಾಗಿದೆ ಇಲ್ಲಿ ಗೆಜ್ಜೆ. ಈಗ ಎಡದಿಂದ ಬಲಕ್ಕೆ ಮುಂದಿನ ಕ್ಲೂ ಅನ್ನು ಗಮನಿಸೋಣ. ಒಂದು ಕಾರ್ಯಕ್ರಮವನ್ನು ಮತ್ತೊಮ್ಮೆ ಬಿತ್ತರಿಸುವುದು, ಐದು ಅಕ್ಷರಗಳು. ಸೊ ಇದಕ್ಕೆ ಉತ್ತರ ಏನಂದರೆ, ಯಾವುದೇ ಒಂದು ಕ್ರಮ ಕಾರ್ಯಕ್ರಮವನ್ನು ಮತ್ತೊಮ್ಮೆ ತೋರಿಸುವುದು ಅಥವಾ ಬಿತ್ತರಿಸುವುದು. ಇಲ್ಲಿ ಬಿತ್ತರಿಸುವುದು ಅನ್ನೋದು ಟಿ ವಿ ಮಾಧ್ಯಮಕ್ಕೂ ಆಗ್ಬೋದು ಮತ್ತು ಆಕಾಶವಾಣಿ ಮಾಧ್ಯಮಕ್ಕೂ ಆಗ್ಬೋದು. ಸೊ ಈ ಒಂದು ಕ್ಲೂನ ಉತ್ತರ ಮರುಪ್ರಸಾರ. ಹದಿನಾಲ್ಕನೇ ಕ್ಲೂನ ಗಮನಿಸೋಣ. ಹರ ಅಥವಾ ಶಂಕರ, ಎರಡು ಅಕ್ಷರಗಳು. ಹರ ಮತ್ತು ಶಂಕರ ಶಿವನ ಹಲವಾರು ಹೆಸರುಗಳಲ್ಲಿ ಒಂದು. ಸೊ ಎರಡು ಅಕ್ಷರ ಇರುವಂತಹ ಈ ಪದಬಂಧಕ್ಕೆ ಸೂಕ್ತವಾಗುವಂತಹ ಹೆಸರು ಶಿವ. ಈಗ ಹದಿನಾರನೆಯ ಕ್ಲೂವನ್ನು ನೋಡೋದಾದರೆ, ಮನೆಯ ಮುಂದಿನ ಕಟ್ಟೆ, ಮೂರು ಅಕ್ಷರಗಳು. ಈ ಪದ ಇತ್ತೀಚೆಗೆ ಸಿಟಿಗಳಲ್ಲಿ ನಮಗೆ ಕಾಣಸಿಗುವುದಿಲ್ಲ. ಯಾಕೆ ಅಂದರೆ ಹಳೆಯ ಕಾಲದಲ್ಲಿ ಮನೆ ಮುಂದೆ ಕೂತ್ಕೊಳ್ಳೋಕ್ಕೆ ಅಂತಲೇ ಜಾಗ ಇರೋದು. ನಾವಿವಾಗ ವರಾಂಡ, ಲಿವಿಂಗ್ ರೂಮ್ ಅಂತೆಲ್ಲ ಮಾಡ್ತಾ ಇದ್ವಲ್ಲ, ಅದೇ ಥರ ಕಾಲ ಕಳೆಯೋದಕ್ಕೆ ಅಂತ ಮತ್ತು ಕೂತ್ಕೊಂಡು ಮಾತಾಡೋದಕ್ಕೆ ಅಥವಾ ಆಟ ಆಡೋದಕ್ಕೆ ಇರುವಂತಹ ಜಾಗವನ್ನು ಜಗಲಿ ಅಂತ ಹೇಳ್ತಾರೆ. ಈ ಕ್ಲೂನ ಉತ್ತರ ಜಗಲಿ. ಈಗ ಹದಿನೆಂಟನೇ ಕ್ಲೂ ಅನ್ನು ಗಮನಿಸೋಣ. ವೆಬ್ಸೈಟ್ ಕನ್ನಡದಲ್ಲಿ ನಾಲ್ಕು ಅಕ್ಷರಗಳು. ವೆಬ್ಸೈಟ್ ಅನ್ನೋದು ಇಂಗ್ಲೀಷ್ ಪದ, ಎಲ್ಲರಿಗೂ ಗೊತ್ತಿದೆ. ಸೊ ಕನ್ನಡದಲ್ಲಿ ಇದನ್ನು ಜಾಲತಾಣ ಅಂತ ಹೇಳ್ತಾರೆ. ಈಗ ಇಪ್ಪತ್ತೊಂದನೆಯ ಕ್ಲೂವನ್ನು ನೋಡೋಣ. ಮೋಡಗಳ ಗುಂಪು, ನಾಲ್ಕು ಅಕ್ಷರಗಳು. ಮೋಡಗಳ ಗುಂಪಿಗೆ ಸೊಗಸಾದ ಹೆಸರಿದೆ. ಉತ್ತರ ಕಾದಂಬಿನಿ.
ಕಾದಂಬಿನಿ. ಸೊ ಎರಡು ಇಪ್ಪತ್ತೆರಡನೆಯ ಕ್ಲೂವನ್ನು ನೋಡೋಣ. ನಾಶ ಎಂಬರ್ಥದ ಪದ ಮೂರು ಅಕ್ಷರ. ಉತ್ತರ ನಿರ್ನಾಮ. ಇಪ್ಪತ್ತ್ಮೂರನೆಯ ಕ್ರಮ ಸಂಖ್ಯೆ ಕ್ಲೂನ ನೋಡೋಣ. ಎರಡಕ್ಷರದ ಸರದಿ. ಉತ್ತರ ಪಾಳಿ. ಪಾಳಿ ಅಂದರೆ ಸರದಿ. ಈ ಒಂದು ಪದದೊಂದಿಗೆ ಮೇಲಿನಿಂದ ಕೆಳಗೆ ಇರುವಂತಹ ವಿಭಾಗದಲ್ಲಿ ಇಪ್ಪತ್ತೊಂದನೆಯ ಕ್ರಮ ಸಂಖ್ಯೆಯ ಉತ್ತರ ಕೂಡ ನಮಗೆ ಸಿಕ್ಕಿದೆ. ಇಪ್ಪತ್ತೊಂದನೆಯ ಕ್ಲೂನ ನೋಡೋಣ. ಉಗ್ರ ರೂಪದ ದೇವಿ, ಎರಡು ಅಕ್ಷರ. ಕಾಳಿ ಅನ್ನೋದು ದೇವಿಯ ಉಗ್ರ ರೂಪದ ಹೆಸರು. ಈಗ ಮೇಲಿನಿಂದ ಕೆಳಗೆ ಇರುವಂತಹ ಉಳಿದಿರುವ ಕ್ರಮ ಸಂಖ್ಯೆಗಳ ಕ್ಲೂಗಳನ್ನು ಬಿಡಿಸೋಣ. ಮೊದಲನೇ ಕ್ರಮ ಸಂಖ್ಯೆ ಹೃದಯಕ್ಕೆ ಹತ್ತಿರವಾಗಿರುವ ಗೆಳೆಯ, ನಾಲ್ಕು ಅಕ್ಷರಗಳು. ಉತ್ತರ ಆಪ್ತ ಸಖ. ಎರಡನೇ ಕ್ರಮ ಸಂಖ್ಯೆ ಎರಡಕ್ಷರದ ಸಿಂಹಾಸನ. ಎರಡನೇ ಕ್ರಮ ಸಂಖ್ಯೆ ಉತ್ತರ ಗಾದಿ. ಇದು ನಮಗೆ ಆಲ್ರೆಡಿ ಸಿಕ್ಕಾಗಿದೆ. ಮೂರನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಸ್ಪರ್ ಸ್ಪರ್ಧೆಯ ಸಮಾನಾರ್ಥಕ ಪದ ಮೂರು ಅಕ್ಷರಗಳು. ಎರಡು ಅಕ್ಷರ ಸಿಕ್ಕಾಗಿದೆ, ಮತ್ತೊಂದು ಮಧ್ಯದ ಅಕ್ಷರವನ್ನು ಬರಿಬೇಕು. ಉತ್ತರ ಪೈಪೋಟಿ ಆಗುತ್ತೆ. ಪೈಪೋಟಿ ಅಂದರೆ ಸ್ಪರ್ಧೆ. ಇಂಗ್ಲಿಷ್ನಲ್ಲಿ ಇದನ್ನು ಕಾಂಪಿಟೇಷನ್ ಅಂತ ಹೇಳ್ತಾರೆ. ನಾಲ್ಕನೆಯದು ವೃಷ್ಟಿಯನ್ನು ಸರಳವಾಗಿ ಹೇಳೋಣ, ಎರಡು ಅಕ್ಷರಗಳು. ಮಕಾರದಿಂದ ಶುರುವಾಗುವಂತಹ ವೃಷ್ಟಿ ಅನ್ನುವ ಪದದ ಸಮಾನಾರ್ಥಕ ಪದ ಮಳೆ. ಆರನೆಯದನ್ನು ನೋಡೋಣ. ಈತ ಅಡುಗೆಯಲ್ಲಿ ನಿಸ್ಸೀಮ, ಐದು ಅಕ್ಷರಗಳು. ಉತ್ತರ ಪಾಕ ಪ್ರವೀಣ. ಅಡುಗೆ ಎಂದರೆ ಪಾಕ ಅಂತ ಹೇಳ್ತಾರೆ. ಪ್ರವೀಣ, ಪ್ರವೀಣ ಅಂದರೆ ನಿಸ್ಸೀಮ, ಚೆನ್ನಾಗಿ ಗೊತ್ತಿರುವಂಥ ವ್ಯಕ್ತಿ ಅಂತ. ಈಗ ಏಳನೇದನ್ನು ನೋಡೋಣ. ಇದು ನಮಗೆ ಉತ್ತರ ಸಿಕ್ಕಾಗಿದೆ. ಕಾಲಿಗೆ ಧರಿಸುವ ಆಭರಣ, ಎರಡು ಅಕ್ಷರದ್ದು. ಉತ್ತರ ಗೆಜ್ಜೆ. ಆಮೇಲೆ ಎಂಟನೇದು ಅರಬ್ಬಿ ಪಾರ್ಸಿ ಭಾಷೆಗಳನ್ನು ಬಲ್ಲ ಗುಮಾಸ್ತ, ಮೂರು ಅಕ್ಷರಗಳು.
ಈ ಒಂದು ಪದಕ್ಕೆ ಉತ್ತರ ಮುನಿಷಿ ಅಂತ ಹೇಳ್ತಾರೆ ಅಥವಾ ಮುನ್ಷಿ ಅಂತ ಹಿಂದಿನಲ್ಲಿ ಹೇಳ್ತಾರೆ. ಸೊ ಈ ಮುನ್ಷಿ ಅನ್ನುವ ಪದ ಅಥವಾ ಗುಮಾಸ್ತ ಅರಬ್ಬಿ ಹಾಗೂ ಪಾರ್ಸಿ ಭಾಷೆಗಳನ್ನು ಬಲ್ಲವನಾಗಿರ್ತಾನೆ. ಅಥವಾ ಅರಬ್ಬಿ ಅಥವಾ ಪಾರ್ಸಿ ಭಾಷೆ ಗೊತ್ತಿರಲೇಬೇಕು ಅಂತಲ್ಲ, ಮುನಿಷಿ ಅನ್ನುವ ಪದ ಅರಬ್ ಹಾಗೂ ಪಾರ್ಸಿ ಭಾಷೆಯಲ್ಲಿ ಉಪಯೋಗಿಸಲ್ಪಡುತ್ತೆ ಅಂತ ಅರ್ಥ. ಒಂಬತ್ತನೆಯ ಕ್ರಮ ಸಂಖ್ಯೆಯನ್ನು ನೋಡೋಣ. ವೃಕ್ಷ ಇಲ್ಲಿ ತಲೆ ಕೆಳಗಾಗಿದೆ, ಎರಡು ಅಕ್ಷರಗಳು. ಉತ್ತರ ನಮಗೆ ಸಿಕ್ಕಾಗಿದೆ ಮರ. ಈಗ ತಲೆ ಕೆಳಗಾಗಿದೆ ಅಂದರೆ ಕೆಳಗಿಂದ ಮೇಲೆ ಬರೆಯುವಂತಹ ಪದ. ಸೊ ಮುಂದಿನ ಕ್ರಮ ಸಂಖ್ಯೆಯನ್ನು ನೋಡೋಣ. ಹನ್ನೊಂದನೆಯದು ದೊಡ್ಡ ವ್ಯಾಘ್ರ, ಮೂರು ಅಕ್ಷರಗಳು, ಮಧ್ಯದ ಅಕ್ಷರ ಮಾತ್ರ ಊಹಿಸಬೇಕು. ಉತ್ತರ ಹೆಬ್ಬುಲಿ. ಹದಿಮೂರನೆಯದು ಧೂಳು ಎಂಬರ್ಥದ ಎಂಬರ್ಥದಲ್ಲಿ ಬಳಸುವ ಪದ, ಎರಡು ಅಕ್ಷರ. ಇದು ಕೂಡ ನಮಗೆ ಉತ್ತರ ಸಿಕ್ಕಾಗಿದೆ. ಉತ್ತರ ರಜಾ. ರಜಾ ಅಂತಂದರೆ ಇಲ್ಲಿ ಚಿಕ್ಕ ಜ ಇರೋದ್ರಿಂದ, ಹ್ರಸ್ವ ಸ್ವರ ಜ ಇರೋದ್ರಿಂದ ಇದು ರಜಾ ಅಂದರೆ ಧೂಳು ಅಂತ ಆಗತ್ತೆ. ಇದೇ ಜ ಕಾರದಲ್ಲಿ ದೀರ್ಘ ಅಕ್ಷರ ತಗೊಂಡ್ರೆ ರಜಾ ಅಂತಂದರೆ ಅದು ನಮಗೆ ಲೀವ್ ಅಂತ ಹೇಳ್ತೀವಲ್ಲ, ರಜೆ ಸಿಕ್ತು ಅಂತ, ಆ ಥರ ಪದ ಆಗುತ್ತೆ. ಸೊ ಒಂದೇ ಒಂದು ಮಾತ್ರದಲ್ಲಿ ಪದಗಳ ಅರ್ಥ ಎಷ್ಟು ಚೇಂಜ್ ಆಗುತ್ತೆ ಅಲ್ವಾ? ಸೊ ಮುಂದಿನ ಕ್ಲೂವನ್ನು ಗಮನಿಸ್ತಾ ಹೋಗೋಣ. ಈಗ ಹದಿನೈದು, ಕೆಲಸದಿಂದ ತೆಗೆದುಹಾಕುವುದು, ಎರಡು ಅಕ್ಷರಗಳು. ಹದಿನೈದನೇದು ಇದು ಕೂಡ ನಮಗೆ ಉತ್ತರ ಸಿಕ್ಕಾಗೋಗಿದೆ. ವಜಾ. ವಜಾ ಅನ್ನುವ ಪದನ ತೆಗೆದುಹಾಕುವುದು ಅಂತ ಅದು ಮಾತ್ರ ಕೊಡ್ಬೋದಾಗಿತ್ತು, ಕೆಲಸದಿಂದ ತೆಗೆದುಹಾಕುವುದು ಅಂತ ಪರ್ಟಿಕ್ಯುಲರ್ ಆಗಿ ಕೊಟ್ಟಿದ್ದಾರೆ. ಏಕೆಂದರೆ ವಜಾ ಅನ್ನುವುದು ಅದಕ್ಕೆ ಮಾತ್ರ ಸೀಮಿತವಾಗಿರುವಂತಹ ಪದ. ಸೊ ತೆಗೆದುಹಾಕುವುದು ಅನ್ನೋದಕ್ಕೆ ಬೇರೆ ಬೇರೆಯ ಅರ್ಥಗಳು ಇದೆ. ಸೊ ಕೆಲಸದಿಂದ ತೆಗೆದುಹಾಕುವುದು ಅನ್ನೋದಕ್ಕೆ ಇದು ವಜಾ ಅನ್ನೋದನ್ನು ನಾವು ಉಪಯೋಗಿಸ್ತೀವಿ. ಈಗ ಹದಿನೇಳನೇದನ್ನು ನೋಡೋಣ. ಆತುರ ಅಥವಾ ಅವ ಅವಸರ. ಆತುರ ಅಥವಾ ಅವಸರ, ನಾಲ್ಕು ಅಕ್ಷರಗಳು, ಎರಡು ಅಕ್ಷರ ಸಿಕ್ಕಾಗಿದೆ. ಮೂರನೇ ಮೂರು ಮತ್ತು ನಾಲ್ಕನೇ ಅಕ್ಷರನ ನಾವು ಬರೀಬೇಕು. ಉತ್ತರ ಗಡಿಬಿಡಿ.
ಗಡಿಬಿಡಿ ಅಂದರೆ ಇವಾಗ ನಾನು ಇದನ್ನು ಓದಬೇಕಾದ್ರೆ ಮಾಡಿದ್ನಲ್ಲ, ಅದನ್ನು ಗಡಿಬಿಡಿ ಅಥವಾ ಆತುರ, ಅವಸರ ಅಂತ ಹೇಳ್ತಾರೆ. ಹತ್ತೊಂಬತ್ತನೇದನ್ನು ನೋಡೋಣ. ಮುಂದಲೆಯ ಆಭರಣ ಮೂರು ಅಕ್ಷರಗಳು. ಮುಂದಲೆ ಅಂತಂದರೆ ಬೈತಲೆ, ತಲೆಯ ಮುಂದೆ ಇರುವಂತಹ ಸ್ಥಾನಕ್ಕೆ ಮುಂದಲೆ ಅಂತ ಹೇಳ್ತಾರೆ. ಅದನ್ನು ಫೋರ್ ಹೆಡ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಸೊ ಇದಕ್ಕೆ ಹಾಕುವಂತಹ ಆಭರಣವನ್ನು ಮೂರು ಅಕ್ಷರದ್ದು ಯಾವುದು ಹೇಳಬೇಕಂದ್ರೆ ಉತ್ತರ ಲೀಲಾ ಲ ಲಲಾಮ ಅಂತ ಹೇಳ್ತಾರೆ. ಸಾರಿ, ಲಲಾಮ. ಲಲಾಮ ಅನ್ನುವ ಪದ ನೆತ್ತಿಯ ಬೊಟ್ಟು ಅಂತ ನಾವು ಏನು ಕರಿತೀವಿ, ಅದಕ್ಕೆ ಮೂರ ಮೂರು ಅಕ್ಷರದ ಪದ ಲಲಾಮ ಅಂತ. ಮುಂದಿನ ಇಪ್ಪತ್ತನೆಯ ಕ್ಲೂ ಅನ್ನು ನೋಡೋಣ. ಬಿಂದುವಿನ ಸಮಾನಾರ್ಥಕ ಪದ ಎರಡು ಅಕ್ಷರಗಳು. ಬಿಂದು ಅನ್ನುವ ಪದಕ್ಕೆ ಸುಮಾರು ಅರ್ಥಗಳು ಇದೆ, ಸಮಾನಾರ್ಥಕ ಪದಗಳು ಇದೆ. ಈ ಒಂದು ಪದಬಂಧಕ್ಕೆ ಬೇಕಾಗಿರುವಂತಹ ಉತ್ತರ ಹನಿ. ಹನಿ ಅಂದರೆ ಬಿಂದು. ಕನ್ನಡದ ಇಂಗ್ಲೀಷಲ್ಲಿ ಅದನ್ನು ಡ್ರಾಪ್ಸ್ ಅಂತಾರೆ. ಆದರೆ ಬಿಂದು ಅನ್ನುವ ಪದವನ್ನು ನಾವು ಚುಕ್ಕಿ ಅನ್ನುವ ಪದಕ್ಕೂ ಕೂಡ ಉಪಯೋಗಿಸ್ತೀವಿ. ಬಿಂದು, ಬಿಂದು ಅಂದರೆ ಒಂದು ಫುಲ್ ಸ್ಟಾಪ್ ಅಥವಾ ಚುಕ್ಕಿ ಅಂತ ಕರಿತೀವಲ್ಲ, ಅದಕ್ಕೆ ಕೂಡ ಬಿಂದು ಅಂತ ಹೇಳ್ತಾರೆ. ಈಗ ಮುಂದಿನ ಕ್ಲೂ ಅನ್ನು ನೋಡೋಣ. ಉಗ್ರ ರೂಪದ ದೇವಿ ಇಪ್ಪತ್ತೊಂದನೆಯ ಕ್ರಮ ಸಂಖ್ಯೆ. ಇದು ನಮಗೆ ಉತ್ತರ ಸಿಕ್ಕಾಗಿದೆ, ಕಾಳಿ. ಸೊ ಈ ಕಾಳಿ ಅನ್ನುವ ಪದದೊಂದಿಗೆ ಇವತ್ತಿನ ಪದಬಂಧ ಕಂಪ್ಲೀಟ್ ಆಗಿದೆ. ನಿಮಗೆ ಇವತ್ತಿನ ಪದಬಂಧದಲ್ಲಿ ಯಾವ ಹೊಸ ಪದಗಳು ಸಿಕ್ಕಿದೆ ಅಂತ ನನಗೆ ತಿಳಿಸ್ತೀರಾ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪದಬಂಧದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್, ನಮಸ್ತೆ.